ನೋಡಿ friends, ಇವರು ತೊಳ್ಕೊಳಕ್ಕೆ ಗುಂಡಿ ತೋಡ್ತವ್ರೆ, ತೊಳ್ಕೊಳಕಂತೆ. ಏನ್ ತೊಳ್ಕೊಳಕ್ಕೆ ಗೊತ್ತಿಲ್ಲ ನೋಡಿ. ಒಟ್ನಲ್ಲಿ
ಹೆಸರಿನಲ್ಲಿ ಯಾಕೆ ಕುಡಿತೀರಾ? ಅವರೇ ನೋಡಿ ಬಂದು ಬಿಲ್ಲು ಕೊಡ್ತಾರ. ಮಾಡುವ ತಪ್ಪಿಗೆ ಲಿವರಿಗೆ ಶಿಕ್ಷೆ ಏತಕ್ಕೆ?
Hi guys, welcome to Aishu Vlogs. ಇವತ್ತಿನ ವೀಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ನಾವು ನಮ್ಮ friends ಎಲ್ಲ ಸೇರಿ Udupi ಗೆ ಹೋಗ್ತಾ ಇದ್ದೋ. ಸುಮಾರು ದಿನದ ಪ್ಲ್ಯಾನ್ ಹಾಕಿದ್ದು, ಬಟ್ ಇವತ್ತು ಸಕ್ಸಸ್ ಆಗಿದೆ.
ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದೀವಿ, ಬಂದಿಲ್ಲ ಇನ್ನು. ಬಂದ್ ಅರ್ಧ ಗಂಟೆ ಆಗ್ತಿದೆ. ಬಂಗಡಿ ಶೋಣ ಶೋಣ ಬಂಗಾರಿ ಕುಂಬಳಕಾಯಿ ಮುಖ ಮಾಡ್ಬಿಟ್ಲು ನನ್ನ.
ಬಸ್ಸು ನಾವು ಬಂದು ಮುಕ್ಕಾಲು ಗಂಟೆ ಆದಮೇಲೆ ಬಂತು. ನಮ್ಮ ಸೀಟೆಲ್ಲ ಹುಡುಕ್ತಿದ್ದೋ, ಕೊನೆಗೆ ಸಿಕ್ತು. ಎಲ್ಲ ಅವ್ರವ್ರ ಸೀಟಲ್ಲಿ ಕುತ್ಕೊಂಡು ಕುತ್ಕೊಂಡ್ಮೇಲೆ ಅವರಿಬ್ಬರು ನನಗೆ ನಿದ್ದೆ ಬರ್ತಿದೆ, ನಾವು ಮಲ್ಕೋತೀವಿ ಅಂತ ಮಲ್ಕೊಂಡ್ರು. ನಾವಿದ್ದವರು ಸ್ನ್ಯಾ ಸೈಡ್ಸ್ಗೆ ಅಂತ ಹೇಳಿ ಚಿಪ್ಸ್ ಪ್ಯಾಕೆಟ್ ತೊಗೊಂಡು ತಿಂತಾಯಿದ್ದೋ. ಪಾಪನೂ ಮಲ್ಕೊಬಿಟ್ಲು. ಅವರೆಲ್ಲ ಮಲ್ಕೊಂಡ್ಮೇಲೆ ನಮಗೆ ಬೇಜಾರಾಗ್ತಿತ್ತಲ್ವ, ಸೊ ಟೈಮ್ ಪಾಸ್ ಆಗಲಿ ಅಂತ ಹೇಳಿ ಸರಿಗಮಪ ಆಡ್ತಿದ್ದೋ.
ನಾ ಬರಲ್ಲ, ನಾ ಬೇರೆ, ನಾ ನಾ ನೀ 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 ನಾ ಬರಲ್ಲ, ಎನ್ ಎ ಬರಲ್ಲ, ಎನ್ N A.
ಇದ್ಯಾವ್ದು? ಎಲ್ಲ ಫುಲ್ ಬರ್ದೆ ನೋಡುತ್ತಾ ನಿನ್ನನೇ ನೋಡು
ಆಡುತ್ತಾ ಆಡುತ್ತಾ ಎದೆ
ಆಡುತ್ತಾ ಆಡುತ್ತಾ ಆಡುತ್ತಾ
ತಾನ
ಸುಮ್ಮನೆ ಆಡುತ್ತಾ ಅದು ನಿನ್ನನ್ನೇ ಆಡುತ್ತಲ್ಲ.
ಸುಮ್ಮನೆ ಆಡುತ್ತಾ.
ತಂಗಿ. Start ten nine
ಆಡೋದ
eight
ಗೊತ್ತಾಗಿದೆ ಅಲ್ಲ ಗುರು.
ಸೆವೆನ್ ಈಗ.
six
Five
four four
four
ಒಂಚೂರು ಕ್ಲೂ ಕೊಡ್ರು.
three two.
one
Pass ಕೊಡು ಅವನಿಗೆ ಗಜಾಗೆ. ಪಾಸ್.
ಚೇಂಜ್ ಮಾಡ್ಕೊಡ್ಬೇಕು.
ಪಾಸ್.
ಇಲ್ಲ ಇಲ್ಲ, ಪಾಸ್.
ಇಲ್ಲ, ಅದೇ ಅದೇ.
ಇದು ತಾರವ್ವ
ಏನು ಏನು ಹೇಳಿ ಹೇಳಿ ಬರ್ಲಿಲ್ಲ.
ಗಂಗವ್ವ ಬಾರವ್ವ ಒಂದಿನ ನೀನು ತಾರವ್ವ.
ಅನ್ಯಾಯವಾಗಿ ಹೇಳ್ತಿದ್ದಲ್ಲ.
Tick tick six
Tick tick five.
ಕಾಯುವೆ ನಿನಗಾಗಿ.
ಯಾವ್ದು?
ಗೀ
ಯಾವ್ದದು?
ಸಾಂಗೆಲ್ಲ.
ಸಾಂಗದು. ನೀನ್ ಯಾಕೆ ಜಿಂಕೆ ಮರಿ ನಾ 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 ಅಂತ ಕೊಟ್ಬಿಟ್ಟೆ?
ನಾನು
ಜಿಂಕೆ ಮರಿನಾ ಜಿಂಕೆ ಮರಿನಾ ಅನ್ಬಿಟ್ಟು
ಯಾವುದು ಯಾವ ಸಾಂಗ್
ನೀನ್ ಅದೇ ಹೇಳಿದ್ದು, ಅಷ್ಟೇ ಹೇಳಿದ್ದು.
ಸಾಂಗ್ ಹೇಳಾಯ್ತು.
ಹಾ, ನೀನ್ ಯಾವ್ದು ಸಾಂಗ್ ಹೇಳೋದು ಜಿಂಕೆ ಮರಿದು?
ನಾ ಜಿಂಕೆ ಮರಿನ. ನೀನು ಅಲ್ಲಿ ತಿರ್ಸು, ಅಲ್ಲಿ ತಿರ್ಸು, ನೀನು
ಹ್ಮ್ ಏನ್ ಆಡಿದ್ ನಾನು?
ಗೊತ್ತಿಲ್ಲ. Tick tick five.
Tick tick.
Song
ಆಯ್ತು, ಟಿಕ್ ಟಿಕ್ ಟೆನ್ ನೈನ್.
ಕಾನ್ ಆಡಿದ್ದು.
I ನೀರದಿಗ ಮುಚ್ಕೊಂಡು.
ಸಾಂಗ್ಗಳೇ ಗೊತ್ತಿಲ್ಲ.
ತಿತಿಲಿ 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 ತಿಲಿ ತಿತಿಲಿ ತಿತಿಲಿ, ನನ್ನ ಮನಸ್ಸು ಹಾಡಿದೆ ತಿತಿಲಿ ತಿತಿಲಿ, ನಿನ್ನೆ ನೋಡುತ್ತ ತಿತಿಲಿ ತಿತಿಲಿ ಲಿ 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 ಲಿ.
ನಿನ್ನೆ ನೋಡುತ್ತ ತಿತಿಲಿ ತಿತಿಲಿ.
ಲಂಗ ದೌಡಿ ಎತ್ತ ಹೋಯ್ತೆ ಕಾಲೇಜ್ ಹುಡುಗೀರ, ತಳಗುಳು ಕಾಟು ಹಿಡ್ಗಳು ಹಾಕೊಂಡು ಕಾಲೇಜ್ ಬರ್ತೀರಾ.
ಮುಂದೆ
ರಾರಾ ಸರಿ ಸರಿ.
ಅದಾವಾಗ್ಲೇ ಆಡೋದು ಫಸ್ಟೇ ಫಸ್ಟ್ ಕನ್ನಡ ಕನ್ನಡ
ಅವ್ನ್ ತೆಲ್ ಅವ್ನ್ ತೆಲುಗುದಾಡಿದ್ದು, ಆಮೇಲೆ ಬೇರೆದಾಡ್ದೆ ನೀನು. ಏ ತೆಲುಗುದ್ ಬಿಟ್ಬಿಟ್ಟು ಬೇರೆದಾಡ್ದೆ ಮಗ.
ಏ ಇಲ್ಲ ಕನ್ನಡ.
ಬಸಣ್ಣಿ ಬಾ ಬಸಣ್ಣಿ ಬಾ, ಬಜಾರು ನಮ್ದೇ ಇವತ್ತು, ಬಸಣ್ಣಿ ಬಾ ಬಸಣ್ಣಿ ಬಾ ಬಾ ಬಾ.
ಬಾ.
ಸಾಂಗೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೋದರೆ ಫುಲ್ಲು ವಾಮಿಟಿಂಗ್ ಶುರು ಆಗೋಯ್ತು ಬಸ್ಸಲ್ಲಿ. ಬಸ್ ಇಳಿಯೋ ತನಕ ವಾಮಿಟಿಂಗೇ. ಬೆಳಗ್ಗೆ ಆರೂವರೆ ಏಳು ಗಂಟೆಲಿ ಬಸ್ ಇಳಿದಿದ್ದೀವಿ.
ವಾಂತಿ ಮಾಡ್ಕೊಂಡು ನಿಂತ್ಕೊಂಡಿದೀವಿ ಅಲ್ಲ, ಕುತ್ಕೊಂಡಿದೀವಿ ಏನು ಬಾ ಕೊಡಿ ಅವಳ. ನಂಗ್ ಬಸ್ ಇಳ್ದ.
ನಮ್ಮ ಫ್ರೆಂಡ್ ಬಂದು ನಮ್ಮನ್ನ ಪಿಕ್ ಮಾಡಿ ಅವ್ರ ಮನೆಗೆ ಕರ್ಕೊಬಂದರು. ನಾವು ಅವ್ರ ಮನೇಲೇ ಒಂದು ಎರಡು ದಿನ ಸ್ಟೇ ಆಗಿದ್ದು. ಅವ್ರ ಮನೆ ಅಂತೂ ನಮ್ಗೆ ತುಂಬ ಇಷ್ಟ ಆಯಿತು. ಆ ವೆದರು, ಆ ಹಳ್ಳಿ ಕಡೆ ಇರೋ ಮನೆ ಎಲ್ಲ ತುಂಬ ಚೆನ್ನಾಗಿದೆ. ಅದರಲ್ಲಂತೂ ಈ ತುಳಸಿ ಕಟ್ಟೆ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಫಿದಾ ಅಂದ್ಕೊಳ್ಳಿ ಇದೆಲ್ಲ.
friends, malpe beach ಗೆ ಬಂದಿದೀವಿ ಎಲ್ಲ ಸೇರಿಸಿ. ಅಲ್ಲಿ ಇಬ್ರು ಹೋಗ್ತಿದಾರೆ ನೋಡಿ. ಅಯ್ಯೋ ಸ್ಮೆಲ್ ನೋಡು, ಅದೇ ಒಂಥರ ಅಲ್ವಾ? ಇದಕ್ಕಿಂತ ಅಲ್ಲಿ ಬಂದಾಗ ಸ್ಮೆಲ್ ಬರ್ತಲ್ಲ ಅದು.
ಬೀಚ್ ಹತ್ರ ಅಷ್ಟೊಂದು ಜನ ಇರಲಿಲ್ಲ, ಸ್ವಲ್ಪ ಖಾಲಿ ಖಾಲಿನೇ ಇತ್ತು. ನಾವು ನಮ್ಮ ಮಗಳನ್ನ ಇಟ್ಕೊಂಡು ಆಟಾಡೋಕ್ಕಾಗಿಲ್ಲ. ಸೊ ಅವಳನ್ನ ಫ್ರೆಂಡ್ ಹತ್ರ ಕೊಟ್ಟು ಅವ್ರು ಆಟ ಸಾಮಾನು ತಗೊಡ್ತೀನಿ ಅಂತ ಕರ್ಕೋದ್ರು. ನಾವೆಲ್ಲರೂ ನೀರಿಗೆ ಇಳಿದಿದ್ರಿಂದ ಆಟ ಆಡಿದ್ದನ್ನ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆಟ ಆಡಿದ ನಂತರ ಸ್ನಾನ ಮಾಡಿ ಡ್ರೆಸ್ ಚೇಂಜ್ ಮಾಡಿ ಒಂದು ಸ್ವಲ್ಪ ವೀಡಿಯೋಗಳು ಮಾಡಿಕೊಂಡು ಸ್ನ್ಯಾಕ್ಸ್ ತಿನ್ಕೊಂಡು ಇಲ್ಲಿಂದ ಹೊರಟು. ಇಲ್ಲಿ ಕೋಡಿ ಹಬ್ಬ ಅಂತ ಹೇಳಿ ಜಾತ್ರೆ ನಡೆಯುತ್ತಂತೆ ಒಂದು ವಾರ. ಅದು ಈ ಊರಿನ ಕಡೆ ಫುಲ್ ಫೇಮಸ್ಸು. ಸೊ ನಾವು ಜಾತ್ರೆ ನೋಡೋಣ ಅಂತ ಹೇಳಿ ಅಲ್ಲಿಗೆ ಹೋಗಿದ್ದು. ಹೋಗಿದ್ದನ್ನ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಏನಕ್ಕಂದರೆ ಪಾಪುನ ಎತ್ಕೊಂಡು ಸ್ವಲ್ಪ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿಲ್ಲ ಎಲ್ಲನೂ.
ನೆಕ್ಸ್ಟು ಕೃಷ್ಣನ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಎಲ್ಲ ರೆಡಿಯಾಗಿ ಹೊರಟು. ಬಟ್ ಹೋಗಿದ್ದು ನಾವು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಫೋನ್ ಕಾರಲ್ಲೇ ಬಿಟ್ಟು ಹೋಗಿದ್ದು. ಸೊ ಅದಕ್ಕಾಗಿ
Guys, welcome to Aishu vlog. ನಾವಿವತ್ತು ಎಲ್ಲಿದ್ದೀವಿ ಅಂದರೆ Udupi ಲಿ Udupi ಗೆ ಬಂದಿದ್ದೀವಿ. Udupi ಲಿ ಇದ್ರ ನೇಮ್ ಕಾಪು ಬೀಚ್ ಅಂತ. ಅದು ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ನಾನು ನೋಡಿಲ್ಲ, ನಿಮ್ಮ ಜೊತೆನೇ ನೋಡಕ್ ಹೋಗ್ತಾ ಇದ್ದೀನಿ.
ಬಾಯ್ಸ್ ಎಲ್ಲ ಕಾರ್ ಹತ್ರನೇ ಇದ್ದು, ಸೊ ನಾವು ಮೂರು ಜನ ಮಾತ್ರ ನಡ್ಕೊಂಡು ಹೋಗ್ತಾ ಇದ್ದೋ ಬೀಚ್ ಹತ್ರ.
ಲೇ ಅವ್ರು ಎಲ್ಲೇ
ಯಾರೋ ಲೊಕೇಶನ್ ಹೇಳಿದ್ರು ಹಿಂಗೆ ಹೋಗಿ ಸಿಗುತ್ತೆ ಅಂತ ಹೇಳಿ. ಅದಾದಮೇಲೆ ಅವರು ಬಂದರು ಜೊತೆಗೆ. ಬಂದ ಮೇಲೆ ಈವ್ನಿಂಗ್ ಆಗಿತ್ತಲ್ವ, ಬೀಚ್ ಹತ್ರ ಹೋಗ್ತಾಯಿದ್ದೀವಲ್ಲ, ಸ್ನ್ಯಾಕ್ಸ್ ತೊಗೊಂಡು ಕುತ್ಕೊಂಡು ತಿನ್ನೋದಕ್ಕೆ ಬೇರೆ ಥರನೇ ಇರುತ್ತೆ ಮಜಾ ಮಾತ್ರ. ಸೊ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಹೋದೋ. ನೋಡಿ ಈವ್ನಿಂಗ್ ಹೆಂಗಿದೆ. ಈ ಬೀಚ್ ನೇಮ್ ಕಾಪು ಬೀಚ್ ಅಂತ ಹೇಳಿ ಹೇಳಿ ಇದು Udupi ಹತ್ರ ಕಾಮನ್ ಬೀಚ್ಗಳೆಲ್ಲ ಜಾಸ್ತಿನೇ ಇದೆ ಅಲ್ವಾ, ಸೊ ಅದಕ್ಕೆ ಪಾಪು ಕೆಳಗಡೆ ಇಳಿತಾನೆ ಇರಲಿಲ್ಲ. ಸೊ friends ಎಲ್ಲ ಫೋಟೋಸ್ ತೊಗೊಳ್ತಿದ್ರು, ಅವ್ರ ಅಪ್ಪನೂ ಸ್ವಲ್ಪ ಫೋಟೋಸ್ ತೊಗೊಳ್ತಿದ್ರು.
ಮೇರಾ ಹಾರ್ಟ್ ಗೈಸ್.
ಅವ್ರು ಬರೋ ತನಕ ನಂಗೆ ಟೈಮ್ ಪಾಸ್ ಆಗಬೇಕಲ್ವ, ಸೊ ಅದಕ್ಕೆ ಹಾರ್ಟ್ನ ಮಾಡ್ತಾ ಕುತ್ಕೊಂಡೆ. ಇದು ಬೀಚ್ ಹತ್ರ ಹೋದರೆ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ, ನಾನಂತಲ್ಲ, ನನ್ನ ಫ್ರೆಂಡ್ ಮನೆ ಸಹ ಕಟ್ತಿದ್ದ. ಹಿಂಗೆ ಒಂದಲ್ಲ ಒಂದು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತಾ ಇದ್ದೋ. ಅವ್ರದ್ದೆಲ್ಲ ಆದಮೇಲೆ ನಾನು ಕೂಡ ಫೋಟೋಸ್ ತೆಗೆಸ್ಕೊಂಡೆ ಪಾಪುನವ್ರ ಅಪ್ಪ ಹತ್ರ ಕೊಟ್ಟು.
ನೋಡಿ ಗಾಯ್ಸ್, ಈವ್ನಿಂಗ್ ಫೈವ್ ಓ ಕ್ಲಾಕ್ ಆಗಿದೆ ಟೈಮ್ನು. ಹೇಗಿದೆ ವೆದರ್ ಅಂತ. ಕಾಪು ಬೀಚ್ ಅದು ಅಲ್ಲಿ ನಿಂತ್ಕೊಂಡು ವ್ಯೂ ಮಾಡ್ಬೋದು ಅಂತ ತೋರಿಸುತ್ತೆ. ಫುಲ್ ಬೀಚ್ನ ಕವರ್ ಮಾಡುತ್ತಂತೆ.
ನಾವು ಈ ಬೀಚಿಂದ ಹೊರಡೋಷ್ಟ್ರೊಳಗೆ almost eight thirty nine o'clock ಆಗಿತ್ತು. ನನ್ನ ಮಗಳು ನೋಡಿ ನಾನು ಬಿಡ್ತಾನೆ ಇರಲಿಲ್ಲ, ಒಳ್ಳೆ ಗುಬ್ಬಿ ಮರಿ ಕೂತಿದ್ದಂಗೆ ಕೂತಿದ್ದಾಳೆ. ಅಲ್ಲಿ ತನಕ ಅವರೆಲ್ಲ ಅಲ್ಲಿ ಫೋಟೋಸ್ ವೀಡಿಯೋಸ್ ತಗೊಳ್ಳೋ ತನಕ ನನಗೆ ಇದೇ ಆಗೋಯ್ತು, ಬರೀ ಅವಳನ್ನ ಕುತ್ಕೊಂಡು ಮಣ್ಣಲ್ಲಿ ಕೆತ್ತೋದೇ ಆಗೋಯ್ತು. ಇನ್ನೇನು ಮಾಡೋದು, ಟೈಮ್ ಪಾಸ್ ಆಗಬೇಕಂದ್ರೆ ಇದನ್ನೇ ಮಾಡಬೇಕಲ್ವ. ಪಾಪುನ ನನ್ನ ಗಂಡನ ಕೈಯಲ್ಲಿ ಕೊಟ್ಟು ನಾನು ಒಂದು ಎರಡು ಮೂರು ವೀಡಿಯೋಸ್ ಮಾಡಿಸ್ಕೊಳ್ಳೋಣ ಅಂತ ಹೋದೆ. ವೀಡಿಯೋ ಮುರುಡೇಶ್ವರಕ್ಕೆ ಹೋಗಿದ್ದು. ಹೋಗಿ ಒಂದು ಎರಡು ಮೂರು ಫೋಟೋಸ್ ತೊಗೊಂಡು ಬೀಚ್ ಹತ್ರ ಹೋಗೋಣ ಅಂತ ಹೇಳಿದ್ರೆ ಬೀಚ್ ಹತ್ರ ಯಾರನ್ನೂ ಬಿಡ್ತಾ ಇರಲಿಲ್ಲ, ಯಾಕಂದರೆ ಅಲ್ಲಿ ಕೇಸ್ ಆಗಿತ್ತು ಅದರಿಂದಾಗಿ. ಸೊ ಅಲ್ಲಿಂದ ಫೋಟೋಸ್ ತೊಗೊಂಡು ಹೊರಟು. ಮುರುಡೇಶ್ವರ ಮುಗಿಸ್ಕೊಂಡು honnavar beach ಗೆ ಹೋದೋ. ಅಲ್ಲಿ ಹೋಗಿ ಒಂದು ಎರಡು ಮೂರು ಫೋಟೋಸ್ ತೊಗೊಂಡು ಮತ್ತು friends ಎಲ್ಲ ಆಟಾಡಿ ಜಾಲಿ ಜಾಲಿ ಮಾಡ್ತಿದ್ದೋ. ಇದೆಲ್ಲ ಆದಮೇಲೆ ಮನೆಗೆ ರಿಟರ್ನ್ ವಾಪಸ್ ಬೆಂಗಳೂರಿಗೆ ಬಂದು
ನೋಡಿ friends, ಇವರು ತೊಳ್ಕೊಳಕ್ಕೆ ಗುಂಡಿ ತೋಡ್ತವ್ರೆ, ತೊಳ್ಕೊಳಕಂತೆ. ಏನ್ ತೊಳ್ಕೊಳಕ್ಕೆ ಗೊತ್ತಿಲ್ಲ ನೋಡಿ. ಒಟ್ನಲ್ಲಿ ಏ ಮೇಲೆ ಇಟ್ಕೊಂಡಿದ್ದೀನಿ. ಏ ಎದಳಿ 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 ಎದಳಿ.
ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ. ಅಂತ ದೇವದಾಸೆ ಉಳಿಲಿಲ್ಲ, ಇನ್ನು ನಾವೇನು ಉಳಿತೀವ? ಹುಡುಗಿರ ಹೆಸರಿನಲ್ಲಿ ಯಾಕೆ ಕುಡಿತೀರ? ಅವರೇ ನೋಡಿ ಬಂದು ಬಿಲ್ಲು ಕೊಡ್ತಾರ. ಹೃದಯ ಮಾಡುವ ತಪ್ಪಿಗೆ ಲಿವರಿಗೆ ಶಿಕ್ಷೆ ಏತಕ್ಕೆ?
ಲಿವರ್ ಎಲ್ಲಿರುತ್ತೆ ಗುರು?
ಹಾಲು ಕುಡ್ದ ಮಕ್ಕಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ. ಅಂತ ದೇವದಾಸೆ ಉಳಿಲಿಲ್ಲ, ಇನ್ನು ನಾವು ಉಳಿತೀವ?
ಅಲ್ಲಿಂದ ಬೆಂಗಳೂರಿಗೆ ಹೊರಟು. ಬೆಂಗಳೂರಿಗೆ ಹೊರಡೋ ಅಷ್ಟರೊಳಗೆ ನೈಟ್ ಆಗೋಗಿತ್ತು. ಅಲ್ಲಿ ತಲುಪಿದ್ದು ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆ ಆಗಿತ್ತು.